ಪ್ರೀತಿಯಿಂದ ಬದುಕಬೇಕಾದವರು ಸ್ವಲ್ಪ ಗಂಭೀರದಿಂದ ಈ ಪುಣ್ಯದ ಕಥೆಯನ್ನ ಕೇಳಿಸ್ಕೊಂಡ್ರೆ ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರುತ್ತೆ. ಮಕ್ಕಳು ಇವತ್ತಿಲ್ಲಿ ಕೂತಿದ್ದಾರಲ್ಲ, ಮುಂದೆ ದೇಶವನ್ನ ಆಳುವಂತ ಮಕ್ಕಳಿವರು. ಇವರೊಳಗೊಬ್ಬ ಪ್ರಧಾನಿ ಇದ್ದಾನೆ, ಒಬ್ಬ ದೊಡ್ಡ ಯೋಧ ಇದ್ದಾನೆ, ಒಬ್ಬ ಇಂಜಿನಿಯರ್ ಇದ್ದಾನೆ, ಒಬ್ಬ ಡಾಕ್ಟರ್ ಇದ್ದಾನೆ. ಅದಕ್ಕೆ ಹೇಳ್ತಾರೆ, ಬೀಜದ ಒಡಲೊಳಗೆ ಎಮ್ಮರ ಹವಿತಿದೆ ಅಂತಾರಲ್ಲ, ಒಂದು ಸಣ್ಣ ಬೀಜದೊಳಗಡೆ ಎಷ್ಟು ದೊಡ್ಡ ಮರ ಇದೆ ಯಾರಿಗಾರು ಗೊತ್ತಾಗುತ್ತಾ? ಅದು ಅದು ಬೆಳೆದಾಗ್ಲೇ ಗೊತ್ತಾಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಮಕ್ಕಳಿಗೊಂದಷ್ಟು ಸಂಸ್ಕಾರವನ್ನು ನಾವು ಇತ್ತೀಚೆಗೆ ಕಲಿಸಲೇಬೇಕಾಗಿದೆ. ನಾನು ತತ್ವಜ್ಞಾನಿ ಇಲ್ಲ, ತತ್ವ ಹೇಳ್ತಾ ಇಲ್ಲ, ಇರು ಇರುವಂತ ವಿಚಾರವನ್ನು ನಿಮ್ಮ ಜೊತೆ ವಿನಿಮಯ ಮಾಡ್ಕೊಳ್ತಾ ಇದ್ದೀನಿ. ಕತೆ ಅಂದ್ರೆ ಬರೀ ಹಾಡಿ ನಗಿಸಿ ನಿಮಗೆ ಸಂತೋಷ ಪಡಿಸ್ಬಿಟ್ಟು ನನಗೇನೋ ಒಂದು ಹದಿನೈದು ಇಪ್ಪತ್ತು ಸಾವಿರ ಕೊಡ್ತಾರೆ, ದುಡ್ಡು ಇಸ್ಕೊಂಡು ಹೊಟ್ಟೋಗ್ಬಿಡುದಲ್ಲ. ಇವತ್ತು ಭಯಾನಕವಾದ ಕೆಟ್ಟ ಕಲಿಗಾಲ ನಡೀತಾ ಇದೆ ಇಲ್ಲಿ. ಕೆಟ್ಟ ಕಲಿಗಾಲ ನಡೀತಾ ಇದೆ. ತಂದೆ ಮಗಳ ಜೊತೆ ಸಂಬಂಧ ಇಟ್ಕೊಂಡು ಮಗು ಹುಟ್ಟಿಸಿದ್ದಾನೆ. ಎಲ್ಲೂ ದೂರದಲ್ಲಿ ಬೇಡ, ಮಂಡ್ಯದಲ್ಲಿ. ಆ ಮಗು ಸರ್ ತಂದೆನೇ ಸ್ವಂತ ಮಗಳು, ಆ ತಂದೆಗೊಂದು ಗಂಡು ಮಗು ಹುಟ್ಟುಬಿಟ್ಟಿದೆ. ಏನಂತ ಸಂಬಂಧ ಹೇಳೋದು ಅದಕ್ಕೆ? ಇವತ್ತು ಆ ಒಂದು ಸ್ವಧಾರ ಅನ್ನುವಂಥ ಕೇಂದ್ರದಲ್ಲಿದೆ. ಅಕ್ಕ ತಮ್ಮನ ಮೇಲೆ ಕಣ್ಣಾಕ್ತಾ ಇದ್ದಾಳೆ, ತಮ್ಮ ಅಕ್ಕನ ಮೇಲೆ ಕಣ್ಣಾಕ್ತಾ ಇದ್ದಾನೆ. ಇವತ್ತು ಬಂದಿರತಕ್ಕಂಥದ್ದು ಭಯಾನಕವಾದ ಕಲಿಗಾಲ. ಅದಕ್ಕೆ ಮಕ್ಕಳು ಯಾವ ದಾರಿಲಿ ಹೋಗ್ತಾ ಇದ್ದಾರೆ, ಅವರ ಕೆಲಸ ಕಾರ್ಯಗಳೇನು, ಅವರ ಚಟುವಟಿಕೆಗಳೇನು ಅಂತ ಏನಾದ್ರೂ ನಾವು ಸ್ವಲ್ಪ ಗಮನ ಕೊಡದೆ ಹೋದ್ರೆ ಇಡೀ ಸಂಸಾರವೇ ಇವತ್ತು ನಾಶವಾಗುವ ಸ್ಥಿತಿಗೆ ಬಂದೋಗಿದೆ. ಈಗ ಸ್ವಲ್ಪ ದಿನದಲ್ಲಿ ಕೋಲಾರಕ್ಕೆ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದು ನಾವು, ಚಿಂತಾಮಣಿ ತಾಲೂಕಲ್ಲಿ ಕಾರ್ಯಕ್ರಮ. ಅಲ್ಲಿ ತಂದೆ ಮಗ ಇಬ್ರು ಸತ್ತೋಗಿದ್ದಾರೆ. ಇಡೀ ಊರ್ಗೂರೇ ಕಣ್ಣೀರಾಗ್ತಾ ಇದೆ. ಏನಪ್ಪಾ ಅಂದ್ರೆ ನೋಡಿ, ಆ ಹುಡುಗನಿಗೆ ಮಗನಿಗೆ ಇಪ್ಪತ್ತಾರು ವರ್ಷ ವಯಸ್ಸು. ನಾನು ಹೇಳೋ ಕತೆ ನಿಮ್ಮ ಕಣ್ಮುಂದೆ ಚಿತ್ರವಾಗಿ ಬರ್ಲಿ. ಇದೇ ನಾನು ಊಹೆ ಮಾಡ್ಕೊಂಡು ಹೇಳ್ತಾ ಇರೋ ಕಥೆಯೆಲ್ಲ ಸತ್ಯವಾಗ್ಲೂ ನಡೆದಿರುವಂತ ಘಟನೆ. ಇಪ್ಪತ್ತಾರು ವರ್ಷ ಮಗುವಿಗೆ ಡ್ರೈವರ್ ಕೆಲಸ ಮಾಡ್ತಿದ್ದ ಬೆಂಗಳೂರಲ್ಲಿ. ಊರಿಗೆ ಹಬ್ಬಕ್ಕೆ ಅಂತ ಬಂದ. ಒಂದ್ ವಾರ ಆಯ್ತು, ಎರಡು ವಾರ ಆಯ್ತು, ಹೋಗ್ಲಿಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ದ. ಅವ್ರ ಅಪ್ಪನಿಗೆ ಅನುಮಾನ ಬಂತು, ಯಾಕಪ್ಪ ಕೆಲ್ಸಕ್ಕೆ ಹೋಗುದಿಲ್ವಾ ಅಂತ ಕೇಳ್ದ. ಅವನಂದ ಮಗ, ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು ಕಣಪ್ಪ, ಆಳ್ ಜಾಸ್ತಿ ಆಗಿದ್ದಾರಂತೆ. ಅವನು ಆ ಓನರ್ಗೆ ಫೋನ್ ಮಾಡ್ದ, ಯಾರೋ ಅಪ್ಪ, ಪ್ರತಿದಿನ ಅವ್ನ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕಲ್ಲ. ಆಗ ಓನರ್ ಹೇಳ್ದ, ನಿನ್ ಮಗ ಊರಿಗೆ ಬಂದಿದ್ದಾನಪ್ಪ, ಬಂದವನೇ, ಮತ್ತೆ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ ಸ್ವಾಮಿ, ಯಾಕೆ ಅಂದ್ರೆ ತೆಗ್ದಾಕ್ಬಿಟ್ರಿ ಅಂತ ಹೇಳ್ತಾವನೆ. ಇಲ್ಲ ಕಣಯ್ಯ, ನಿನ್ ಮಗ ಇಲ್ಲಿ ಬೆಂಗಳೂರಿನಲ್ಲಿ ಮೂವತ್ತಾರು ಲಕ್ಷ ಸಾಲ ಮಾಡ್ಬಿಟ್ಟಿದ್ದಾನೆ ಕಣಯ್ಯ, ಚೀಟಿಗಳಲ್ಲೆಲ್ಲ ದುಡ್ಡು ಎತ್ಬಿಟ್ಟಿದ್ದಾನೆ, ಹಲವಾರು ರೌಡಿಗಳ ಹತ್ರ ದುಡ್ಡು ಎತ್ಕೊಂಡಿದ್ದಾನೆ, ಅವ್ರು ಹುಡುಕ್ತಾ ಇದ್ದಾರೆ, ಅವನ್ನ ಸಾಯಿಸ್ಬಿಡ್ತಾರೆ ಕಣಯ್ಯ ಅಂದವ್ರೆ. ಇವನ್ ಮಗ ಏನ್ ಮಾಡ್ದ, ಅವ್ರ ಅಪ್ಪನ ಮುಂದೆ ಕೈ ಮುಖ ತೋರ್ಸಕ್ ನಾಚಿಕೆ ಆಗೋಯ್ತು ಅವನಿಗೆ.
ಬೆಳಿಗ್ಗೆ ಹೊತ್ತಿಗೆ ಹಬ್ಬ ರಾತ್ರಿ ನಡೀತಾ ಇದೆ, ಸಂತೋಷವಾಗಿ ನೆಂಟರೆಲ್ಲ ಊಟ ಗೀಟ ಮಾಡ್ಕೊಂಡು ಸಂತೋಷವಾಗಿ ಅವ್ರೆ. ಬೆಳಿಗ್ಗೆ ಹೊತ್ತಿಗೆ ಆ ಬೆಂಗಳೂರಿಂದ ಆ ದುಡ್ಡು ಕೊಟ್ಟಿರುವಂತ ಒಂದ್ ಇಪ್ಪತ್ ಮೂವತ್ ಜನ ಒಂದ್ ಐದಾರು ಕಾರಲ್ಲಿ ಬಂದ್ರು ಮನೆ ಮುಂದಕ್ಕೆ. ಇವನೇನ್ ಮಾಡ್ದ ಮಗ, ಅವ್ರು ಬಂದ್ ಕೂಡ್ಲೆ ಓಡೋಗಿ ಕೋಣೆ ಒಳಕ್ಕೆ ಬೀಗ ಹಾಕ್ಬಿಟ್ಟ, ಲಾಕ್ ಮಾಡ್ಕೊಂಬಿಟ್ಟ. ಅವ್ರ ಅಪ್ಪ ಅವ್ರವನು ಸುಮ್ನಾದ್ರು, ಏನೋ ತಪ್ಪಿಸ್ಕಲಿ ಬಿಡಪ್ಪ ನನ್ ಮಗ ಅಲ್ವಾ ಅಂತ. ಬಂದ್ರು ಅವರು ರೌಡಿಗಳು ಎಷ್ಟೇ ಆದ್ರು ಬಡ್ಡಿಗೆ ದುಡ್ಡು ಕೊಟ್ಟಿರೋ ಸುಮ್ನೆ ಬಿಟ್ಟಾರ? ಎಲೆಯ ನಿನ್ ಮಗ ಅಂದ್ರು. ಗೊತ್ತಿಲ್ಲ ಸ್ವಾಮಿ, ಮೊನ್ನೆ ಹೋದನ್ ಇನ್ನೂ ಬಂದಿಲ್ಲ ಅಂದ ಅಪ್ಪ. ಕತ್ತನ್ ಪಟ್ಟಿ ಹಿಡ್ಕೊಂಡ್ಬಿಟ್ರ ಅಪ್ಪನ್ಗೆ, ಮರ್ಯಾದೆಯಿಂದ ದುಡ್ಡು ಕೊಡು, ಇಲ್ಲ ಅಂದ್ರೆ ನನ್ನ ಹೆಸರಿಗೆ ಆಸ್ತಿ ಬರೀ ಈಗ ಅಷ್ಟೇ. ಏನ್ ಅಪ್ಪನ್ಗೆ ಹಿಡ್ಕೊಂಡು ಏನ್ ಏಟ ಹೊಡಿತಾವ್ರೆ, ನಿನ್ ಮಗನ್ ಕರ್ಸು ಮಗನ್ ಕರ್ಸು ಅಂತ ಇಡೀ ಊರ್ಗೂರೇ ತುಂಬ್ಕೊಂಡು ಜಗಳ, ದೊಡ್ಡ ಜಗಳ ಆಗೋಯ್ತು. ಆಗ ಪೊಲೀಸ್ನವ್ರು ಇಂಟರ್ಫೇರ್ ಆದ್ರು, ಬೇಗ ಫೋನ್ ಮಾಡಿ ಯಾರೋ ಹಿಂಗ್ ಬಂದು ತೊಂದರೆ ಕೊಡ್ತಾವ್ರಿ ಅಂತ. ಹಾಗೇನಾಗೋಯ್ತು, ಮಗ ಏನ್ ಮಾಡ್ದ, ಅಪ್ಪನ್ ಹೊಡಿತಾವ್ರಿ ಅಂತ ಆ ಕೋಣೆ ಒಳಗೆ ನ್ಯಾಣಕ ಸತ್ತೋಗ್ಬಿಟ್ಟ ಒಂದ್ ಏಟ್ಗಂಗೆ. ಹೊರಗಡೆ ಜಗಳ ನಡೀತಾ ಇದೆ, ಮಗ ಜೀವ ಬಿಡ್ತಾ ಇದ್ದಾನೆ, ಸತ್ತೋಗಿರೋದು ಗೊತ್ತಿಲ್ಲ ಅಪ್ಪನಿಗೂ ತಾಯಿಗೂ. ಇಂಥ ಬೋಳಿ ಮಗನಿಂದ ನಮ್ಮ ಮನೆ ಹಾಳಾಗೋಯ್ತಲ್ಲಪ್ಪ, ನಾಶ ಆಗೋಯ್ತು, ಊರ್ಗೂರೇ ಹಿಂಗ ಆಗೋಯ್ತಲ್ಲ, ಕಂಪ್ಲೇಂಟ್ ಆಯ್ತು, ಏನಪ್ಪ ಗತಿ ಮಾಡೋದು, ನಾವು ಕೂಲಿ ಗಿಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ಅಂತ ಹೇಳಿ ಏನ್ ಮಾಡ್ದ, ಎಲ್ರು ಹೋದ್ರು, ನಾಳೆ ಬೆಳಗ್ಗೆ ಹೊತ್ತಿಗೆ ಬರ್ತೀವಿ, ನನಗ್ ದುಡ್ಡು ಕೊಡ್ಬೇಕು ಅಂದ್ರು. ಆಯ್ತು, ಕಂಪ್ಲೇಂಟ್ ಆಯ್ತು, ಪೊಲೀಸ್ನವ್ರು ಕರ್ಕೊಂಡು ಹೋದ್ರು ಅವ್ರನ್ನ. ಬರಯ್ಯ ನೀನು ಮಧ್ಯಾಹ್ನ ಮೂರ್ ಗಂಟೆಗೆ ಸ್ಟೇಷನ್ಗೆ ಬಾರಯ್ಯ ಅಂದ್ರು. ಅವ್ರ ಅಪ್ಪನ ಮನಸ್ಸು ಒಡೆದೋಯ್ತು, ನನ್ನ ಮಗನಿಂದ ಜೈ ನಾನು ಸ್ಟೇಷನ್ ಮೆಟ್ಲತ್ಬೇಕಲ್ಲ ಅಂತ ಹೇಳಿ ಏನ್ ಮಾಡ್ದ, ಹೆಂಡತಿ ಎಮ್ಮೆ ಇಟ್ಕೊಂಡು ಹಸು ಇಟ್ಕೊಂಡು ಗದ್ದೆ ಹತ್ರಕ್ಕೆ ಹೋಗಿದ್ದಾಳೆ ಹೊಲದ ಹತ್ರಕ್ಕೆ. ಅಪ್ಪ ಏನ್ ಮಾಡಿದ್ದಾನೆ, ಕೊಟ್ಟಿಗೆಯಲ್ಲಿ ನೇಣು ಹಾಕೊಂಡು ಸತ್ತೋಗಿದ್ದಾನೆ ನೋಡಿ. ಒಳಗೆ ಮಗ ಸತ್ತಿರೋದು ಅಪ್ಪನ ಗೊತ್ತಿಲ್ಲ, ಅಪ್ಪ ಸತ್ತಿರೋದು ಮಗನ ಗೊತ್ತಿಲ್ಲ. ಹೆಂಡತಿ ಬಂದು ನೋಡಿದ್ಲು, ಬಡ್ಕೊಂಬಿಟ್ಲು, ಲಬ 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 ಅಂತ ಬಾಯಿ ಬಡ್ಕೊಂಬಿಟ್ರು ಗಂಡನ್ ನೋಡಿ. ಆಮೇಲೆ ಎಲ್ಲಮ್ಮ ನಿನ್ ಮಗ, ಎಲ್ಲಮ್ಮ ನಿನ್ ಮಗ ಅಂತ ಆ ಬಾಗಿಲು ತಳ್ತಾರೆ. ಮಗ ಆಯ್ತು ಬಪ್ಪ, ಆಯ್ತು ಬಪ್ಪ, ಇಷ್ಟೆಲ್ಲ ಅಳ್ತಾವ್ರೆ ಬಾರೋ ಈಚೆಗೆ ಅಂದ್ರೆ ಅವನೆಲ್ಲಿ ಬಂದನು? ಆವಾಗ ಮೇಲ್ಗಡೆ ಅಂಚೆತ್ತು ನೋಡಿದ್ರೆ ಅವನು ಕೂಡ ನೇಣಾಕೊಂಡು ಪ್ರಾಣ ಬಿಟ್ಬಿಟ್ಟಿದ್ದಾನೆ. ಯಾತಕಾಗಿ ಸಾಲ ಮಾಡಿದ್ದ ಅಂತ ಕೇಳುವಾಗ, ಅವನು ಮಾಡಿ ಸಾಲ ಮನೆ ಕಟ್ಟೋಕಲ್ಲ, ಬಾಣಂತನ ಮಾಡೋಕಲ್ಲ, ಮದುವೆ ಮಾಡೋಕಲ್ಲ, ಜಮೀನ್ ತೆಗಿಯಕಲ್ಲ, ಕ್ರಿಕೆಟ್ ಬೆಟ್ಟಿಂಗ್ ಆಡಕ್ಕೆ ಮೂವತ್ತಾರು ಲಕ್ಷ ಕಳ್ಕೊಂಡಿದ್ದಂತೆ ನೋಡಿ. ಇವಾಗೆಲ್ಲ ನಡೀತಾ ಇದೆಯಲ್ಲ ಅದೇನೋ ಬೆಟ್ಟಿಂಗು ಗಿಟ್ಟಿಂಗು ಅಂತ ಮಾಡ್ತಾರಲ್ಲ, ಸತ್ಯವಾಗ್ಲೋಣ ಇಡೀ ಊರ್ಗೂರೆ ಕಣ್ಣೀರ್ ಆಗ್ತಾ ಇತ್ತು ಅವತ್ತು. ಅದಕ್ಕೆ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಮಕ್ಕಳಿಗೇನಾದ್ರೂ ಇವತ್ತು ಸಂಸ್ಕಾರ ಕಲಿಸ್ಲಿಲ್ಲ ಅಂದ್ರೆ ಮುಂದೊಂದು ದಿನ ಅವರು ನಮ್ಮ ಅಂತ್ಯ ಸಂಸ್ಕಾರಕ್ಕೂ ಕೂಡ ಬರದೆ ಹೋಗ್ಬಿಡ್ತಾರೆ.
ಅಂತ ಕೆಟ್ಟ ಕಲಿಗಾಲ ನಡೀತಾ ಇದೆ ಇವತ್ತು. ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ, ತಂದೆ ತಾಯಿಗಳನ್ನ ನಾಯಿಮರಿಗಳ ತರ ಬಿಟ್ಟು ವೃದ್ಧಾಶ್ರಮಕ್ಕೆ, ಮಗ ಸೊಸೆ ಯಾವುದೋ ದೇಶದಲ್ಲಿ ಮೋಜು ಮಾಡೋದು, ಅಪ್ಪ ಅವ್ವ ಇಲ್ಲಿ ಅನ್ನ ಇಲ್ದೇನೆ ಸಾಯ್ತಾ ಇರುವಂತದ್ದು. ನಮ್ಮ ಧರ್ಮದಲ್ಲಿ ಅದು ಹೇಳಿದ್ಯಾ? ತಾಯಿಗೆ ಎಂತ ಸ್ಥಾನ ಕೊಟ್ಟಿದ್ದೀವಿ ನಾವು ಅಂತ ಪ್ರೀತಿಯ ತಾಯಿ ತಂದೆಯರ ಪಾದಗಳಿಗೆ ಯಾವತ್ತೂ ನಾವು ಋಣಿಯಾಗಿರೋಣ, ಯಾವತ್ತೂ ಕೂಡ ಅವರ ಸೇವೆಯನ್ನ ಮಾಡಿ ನಾವು ಋಣಮುಕ್ತರಾಗೋಣ. ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಹವನ ಮಾಡಿಸ್ದೇ ಇದ್ರು ಚಿಂತೆ ಇಲ್ಲ, ಉಪವಾಸ ವ್ರತ ಮಾಡದೇ ಇದ್ರು ಚಿಂತೆ ಇಲ್ಲ. ತಾಯಿ ತಂದೆಗಂತೂ ತನ್ನ ಹಾಕ್ಬಿಡಿ ಸಾಕು, ಪ್ರೀತಿಯಿಂದ ಮಾತಾಡಿಸಿ. ಮನೆ ಒಳಗಡೆ ಅವರು ಕುಳ್ತಿದ್ರೆ, ಎಲ್ಲೂ ಹೋಗ್ದೇನೆ ಮನೆ ಒಳಗಡೆ ಇದ್ರೆ ಒಂದ್ ಹತ್ತು ನಿಮಿಷ ಅವ್ರ ಜೊತೆಲಿ ಕುಳ್ತ್ಕೊಂಡು ಕಷ್ಟ ಸುಖ ಮಾತಾಡಿ ಎಷ್ಟು ಸಂತೋಷ ಪಡ್ತಾರೆ, ಎಷ್ಟು ಸಂತೋಷ ಪಡ್ತಾರೆ. ಆದ್ರೆ ದೇವ್ರ ಮುಂದ್ಗಡೆ ಹೋಗಿ ಕೂತ್ಕೊಂಡ್ರೆ ನೀವು ಸಂತೋಷ ಪಡ್ತೀರ ವಿನಃ ಆ ದೇವ್ರಿಗೆ ಸಂತೋಷ ಆಗಲ್ವಂತೆ. ಅಯ್ಯೋ ಮುಟ್ಟಾಳ್ರಾ, ಮನೇಲೆ ಒಳ್ಳೆ ದೇವ್ರ ಮಡಿಕೊಂಡ್ ಬಂದ್ ನನ್ನ ಹತ್ರ ಕುತ್ಕೊಂಡು ನಾನು ಪ್ರಾರ್ಥನೆ ಮಾಡ್ತಾ ಇದೆಯಲ್ಲೋ, ಹೋಗ್ ಮನೆಗೆ ಮೊದ್ಲು ನಿನ್ನ ತಾಯಿ ತಂದೆ ಪೂಜೆ ಮಾಡು ಅಂತ ಹೇಳ್ತಾರಂತೆ ನೋಡಿ. ಅದಕ್ಕಾಗಿ ಇವತ್ತು ನಮ್ಮೆಲ್ಲರ ಪ್ರೀತಿಯ ಶಂಕರೇಗೌಡರು ದೇವರಂತ ಇಂಥ ಪುಣ್ಯವಂತ ಮಕ್ಕಳನ್ನ ಇಷ್ಟು ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ದೊಡ್ಡ ದೊಡ್ಡ ಜನರ ಸಂಪರ್ಕವನ್ನ ಇಟ್ಕೊಂಡು ಇವತ್ತು ಆ ಪರಮಾತ್ಮನ ಬಳಿಗೆ ಹೊರಟಿದ್ದಾರೆ. ಇಂಥ ಮಕ್ಕಳೇ ಎಲ್ಲ ಸಮಾಜಕ್ಕೂ ಹುಟ್ಟಬೇಕು. ತಾಯಿ ತಂದೆಯರನ್ನ ಇಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ಳುವಂತ ಮಕ್ಕಳೇ ಇರಬೇಕು, ಸೊಸೆಯಂದರೇ ಇರಬೇಕು ಅಂತ ಹೇಳ್ತಾ ಆ ಮಹಾನುಭಾವರನ್ನೇ ಸ್ಮರಣೆ ಮಾಡೋಣ. ಈ ನಾನು ಹೇಳದಂತೆ ಈ ಕಥೆಯನ್ನ ನನ್ನ ಯೂಟ್ಯೂಬ್ ಫೇಸ್ಬುಕ್ನಲ್ಲಿ ನೀವೆಲ್ಲರಿಗೂ ಶೇರ್ ಮಾಡಿ ದಯಮಾಡಿ. ಯಾಕೆ ಅಂದ್ರೆ ಇವತ್ತು ಎಲ್ಲ ವೃದ್ಧಾಶ್ರಮಗಳಲ್ಲಿ ಭರ್ತಿಯಾಗೋಗಿದೆ, ಭರ್ತಿಯಾಗೋಗಿದೆ. ನಾನು ಪ್ರತಿ ವೃದ್ಧಾಶ್ರಮಕ್ಕೂ ಹೋಗಿ ಭೇಟಿ ಕೊಡ್ತೀನಿ. ನಾನು ಅವ್ರ ಕಷ್ಟ ಸುಖ ಕೇಳಿ ನಾನು ಇಲ್ಲಿ ಮಾತಾಡ್ತಾ ಇರೋದು. ಏನೋ ತಾಯಿ ತಂದೆನ ಮಾತಾಡ್ಸಿದ್ರೆ ಏನ್ ಹೇಳ್ತಾರೆ, ಅಮ್ಮ ನಿಮ್ಗೆ ಯಾರು ಇಲ್ವಾ ಅಂದ್ರೆ, ಯಾಕಪ್ಪ ಇಲ್ಲ, ನಾಲ್ಕು ಜನ ಮಕ್ಳವ್ರ ಕಣಪ್ಪ, ಇಬ್ರು ಮೇಷ್ಟ್ರು, ಒಬ್ಬ ಲಾಯರು, ಒಬ್ಬ ಊರಲ್ಲಿ ಕೆಲಸ ಮಾಡ್ಕೊಂಡವನೆ. ಯಾಕೆ ಇಲ್ಲಿಗೆ ಬಂದಿದ್ದೀ ಅಂದ್ರೆ, ಸೊಸೆ ಒದ್ಬಿಟ್ಲು ಕಣಪ್ಪ, ನನ್ನ ಇಟ್ಟಾಕೋಕ್ ಆಗುದಿಲ್ಲ ಅಂತ ಇಲ್ಲಿಗೆ ಬಂದೀನಿ ಅಂತ. ನಾಚಿಕೆ ಆಗ್ಬೇಕು ಈ ಜನ್ಮಕ್ಕೆ. ತಾಯಿ ತಂದೆಯರ ನೋಡ್ದಂತ ಜನ್ಮ ಎಷ್ಟು ದೇವರನ್ನ ಪೂಜೆ ಮಾಡಿದ್ರೇನು, ಆ ಎಷ್ಟು ದೇವರನ್ನ ಪೂಜೆ ಮಾಡಿದ್ರೇನು, ಎತ್ತ ತಾಯಿ ತಂದೆಗಳ ಕಣ್ಣಲ್ಲಿ ನೀರಾಕ್ಸುವಂತ ಮಕ್ಕಳು ಎಷ್ಟು ದೊಡ್ಡ ವ್ಯಕ್ತಿಗಳಾದ್ರೇನು. ಅದಕ್ಕೆ ನಾವೆಲ್ಲ ಪ್ರೀತಿಯಿಂದ ಆ ತಾಯಿ ತಂದೆಯರ ಸೇವೆಯನ್ನು ಮಾಡೋಣ, ಆ ಭಗವಂತನ ಸೇವೆಯನ್ನು ಮಾಡೋಣ, ನಮ್ಮ ಶಂಕರೇಗೌಡರನ್ನೇ ಕೊಂಡಾಡೋಣ.